ಸ್ನೇಹಿತರೆ, ಕನ್ನಡ ಕಥೆಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭೀಷ್ಮನು ಗಂಗಾದೇವಿ ಮತ್ತು ಶಂತನು ಮಹಾರಾಜರ ಪುತ್ರ. ಅವರ ಮೂಲ ಹೆಸರನ್ನು ದೇವವ್ರತ ಎಂದು ಕರೆಯಲಾಗುತ್ತಿತ್ತು. ಗಂಗಾದೇವಿಯವರ ಮಗನನ್ನು ಮರೆಮಾಡಲು ನದಿಯ ಆಳದಲ್ಲಿ ಸಾಕಿದಳು, ಏಕೆಂದರೆ ಅವನು ವಸುಗಳ ಶಾಪದಿಂದ ಮಾನವ ರೂಪದಲ್ಲಿ ಜನ್ಮ ಪಡೆದನು. ಆದರೂ ದೇವವ್ರತನು ಪುನಃ ಶಂತನುವಿನ ಬಳಿ ವಾಪಸಾಗುತ್ತಾನೆ. ಶಂತನು ಮಹಾರಾಜನು ಸತ್ಯವತಿಯ ಮೇಲೆ ಪ್ರೇಮವನ್ನಿಟ್ಟಾಗ ಭೀಷ್ಮನು ತಂದೆಯ ಇಚ್ಛೆಯನ್ನು ಪೂರೈಸಲು ತನ್ನ ರಾಜ್ಯ, ವೈಭವ ಮತ್ತು ವಿವಾಹದ ಹಕ್ಕನ್ನು ತ್ಯಜಿಸುತ್ತಾನೆ. ಈ ಅಸಾಧಾರಣ ತ್ಯಾಗಕ್ಕಾಗಿ ದೇವತೆಗಳು ಅವರಿಗೆ ಭೀಷ್ಮ ಎಂಬ ಬಿರುದನ್ನು ಕೊಟ್ಟರು, ಅರ್ಥಾತ್ ಭಯಾನಕ ತ್ಯಾಗ ಮಾಡಿದವನು ಎಂದರ್ಥ. ಅಮೋಘ ವ್ರತ ಮತ್ತು ಭೀಷ್ಮ ಪ್ರತಿಜ್ಞೆ ಎಂದರೆ, ಭೀಷ್ಮನ ಪ್ರತಿಜ್ಞೆಯು ಅವರ ಜೀವನದ ಪ್ರಮುಖ ತಿರುವು. ಅವರು ಸತ್ಯವತಿಯ ಪುತ್ರರು ಗಾದಿಗೆ ಹಕ್ಕುದಾರರಾಗಲು ತಮ್ಮ ಸಿಂಹಾಸನವನ್ನು ತ್ಯಜಿಸಿದರು. ಇದಲ್ಲದೆ ಅವರು ಬ್ರಹ್ಮಚರ್ಯವನ್ನು ಪಾಲಿಸುವುದಾಗಿ ಶಪಥ ಮಾಡಿದರು. ಈ ತ್ಯಾಗವು ಭೀಷ್ಮನ ಧರ್ಮಪ್ರಿಯತೆಯನ್ನು ಮತ್ತು ಕರ್ತವ್ಯಕ್ಕೆ ಅವರು ಕೊಟ್ಟ ಮಹತ್ವವನ್ನು ತೋರಿಸುತ್ತದೆ. ಭೀಷ್ಮನು ಮತ್ತು ಕುರು ವಂಶರ ನಡುವಿನ ಸಂಬಂಧ. ಭೀಷ್ಮನು ಕುರು ವಂಶದ ನಿರಂತರತೆಯನ್ನು ಉಳಿಸಲು ಮಹತ್ತರ ಪ್ರಯತ್ನಗಳನ್ನು ನಡೆಸಿದನು. ಧೃತರಾಷ್ಟ್ರ, ಪಾಂಡು ಮತ್ತು ವಿದ್ಯುತನಾದಂತೆ ತನ್ನ ಅಜ್ಜನ ಮಗನಂತೆ ಅವರನ್ನು ಪೋಷಿಸಿದನು. ಅವರು ರಾಜಕೀಯ ತಂತ್ರಜ್ಞಾನ, ಯುದ್ಧ ಕೌಶಲ್ಯ ಮತ್ತು ಧರ್ಮೋಪದೇಶಗಳಲ್ಲಿ ತಲೆಮಾರಿನ ರಾಜಕುಮಾರರಿಗೆ ಮಾರ್ಗದರ್ಶನ ನೀಡಿದರು. ಆದರೆ ಭೀಷ್ಮನು ತಮ್ಮ ತಾತ್ವಿಕ ದೃಷ್ಟಿಕೋನದಿಂದ ಕೆಲವು ಸುತ್ತಮುತ್ತಿನ ಸಮಸ್ಯೆಗಳನ್ನು ನಿರಾಕರಿಸಲು ಅಥವಾ ನಿಭಾಯಿಸಲು ಸಾಧ್ಯವಾಗಲಿಲ್ಲ. ಉದಾಹರಣೆಗೆ, ಕೌರವರು ಮತ್ತು ಪಾಂಡವರು ನಡುವೆ ವಿದ್ವೇಷ ಹೆಚ್ಚಿದಾಗ ಭೀಷ್ಮನು ಕೌರವ ರಾಜಮನೆತನದ ಶ್ರೇಷ್ಠತೆಗೆ ಬದ್ಧನಾಗಿ ಕೌರವರ ಪರ ನಿಂತರು. ಇದರಿಂದ ಅವರು ಪಾಂಡವರೊಂದಿಗೆ ನೈತಿಕ ದಿಕ್ಕಿನಲ್ಲಿ ದೂರವಿದ್ದರು. ಭೀಷ್ಮನ ಯುದ್ಧ ಮತ್ತು ಧರ್ಮಸಂಕಟ. ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನು ಕೌರವ ಸೈನ್ಯದ ಸರ್ವಾಧಿಕಾರಿಯಾಗಿ ನೇಮಕಗೊಂಡರು. ಅವರು ತಮ್ಮ ಶತ್ರು ಪಾಂಡವರನ್ನು ಪರಾಜಯಗೊಳಿಸಲು ಶಕ್ತಿಯುತವಾದ ಪ್ರಯತ್ನಗಳನ್ನು ಮಾಡಿದರು. ಆದಾಗ್ಯೂ ಅವರ ಹೃದಯ ಪಾಂಡವರ ಮೇಲೆ ದಯೆಯನ್ನು, ಪ್ರೀತಿ ಮತ್ತು ನೈತಿಕ ಸಂಕೋಚವನ್ನು ಹೊಂದಿತ್ತು. ಭೀಷ್ಮನು ತಮ್ಮ ಋಣವನ್ನು ಧೃತರಾಷ್ಟ್ರ ಮತ್ತು ಕೌರವ ಕುಟುಂಬದ ಮೇಲೆ ತೀರಿಸಲು ಯುದ್ಧದಲ್ಲಿ ಭಾಗವಹಿಸಿದರೂ ತಮ್ಮ ಧರ್ಮಸಂಕಟವು ಅವರನ್ನು ನಿತ್ಯವೂ ಕಾಡುತ್ತಿತ್ತು. ಪಾಂಡವರ ಮೇಲೆ ಪ್ರತ್ಯಕ್ಷವಾಗಿ ಪ್ರಹಾರ ಮಾಡುವುದನ್ನು ತಡೆಯುವ ಭೀಷ್ಮನ ನಡವಳಿಕೆ ಯುದ್ಧದ ಹೊಣೆಗಾರಿಕೆಯ ಗಂಭೀರತೆಯನ್ನು ತೋರಿಸುತ್ತದೆ. ಭೀಷ್ಮನ ಶಯನಯಾತ್ರೆ. ಯುದ್ಧದ ಸಮಯದಲ್ಲಿ ಭೀಷ್ಮನು ಶಿಖಂಡಿಯ ಅಜ್ಞಾತ ಕಾಲದಲ್ಲಿ ಅಂಬೆಯ ಪುನರ್ಜನ್ಮ ಮುಖಾಂತರ ಪಾಂಡವರ ಬಾಣಗಳಿಂದ ಬಿದ್ದರು. ತೀವ್ರ ಗಾಯಗೊಂಡ ಅವರು ಶರಶಯ್ಯೆಯಲ್ಲಿ ಶಾಯಿಸಿ ಮರಣವನ್ನು ಸ್ವಾಗತಿಸಲು ತಮ್ಮ ಇಚ್ಛಾಮರಣದವರೆಗೂ ಕಾಯಲು ನಿರ್ಧರಿಸಿದರು. ಈ ಸಂದರ್ಭ ಭೀಷ್ಮನು ಧರ್ಮ, ರಾಜತಂತ್ರ ಮತ್ತು ಜೀವನದ ಗುರಿಗಳನ್ನು ಕುರಿತು ಮಹತ್ವದ ಉಪದೇಶಗಳನ್ನು ನೀಡಿದರು.
ವಿಶೇಷವಾಗಿ ಭೀಷ್ಮರು. ಅವರು ಯುದ್ಧನೀತಿಯನ್ನು ವಿವರಿಸಿದರು. ತಮ್ಮ ಕೊನೆಯ ದಿವಸಗಳಲ್ಲಿ ಪಾಂಡವರಿಗೆ ಆಡಳಿತದ ಮಾರ್ಗದರ್ಶನ ನೀಡಿದರು. ಧರ್ಮ ಮತ್ತು ಕರ್ತವ್ಯದ ಪ್ರಾಮುಖ್ಯತೆಯನ್ನು ಪ್ರತಿಪಾದಿಸಿದರು. ಭೀಷ್ಮನ ಜೀವನದ ಪಾಠ. ಭೀಷ್ಮನ ಜೀವನವು ಧರ್ಮ ಮತ್ತು ಕರ್ತವ್ಯದ ನಡುವಿನ ಸಂಕೀರ್ಣತೆಯನ್ನು ತಿಳಿಸುತ್ತದೆ. ಅವರು ತಮ್ಮ ತ್ಯಾಗ, ತತ್ವಜ್ಞಾನ ಮತ್ತು ಕರ್ತವ್ಯದ ಮೂಲಕ ಎಲ್ಲರಿಗೂ ಮಾದರಿಯಾದರು. ಅವರ ಪ್ರತಿಜ್ಞೆ, ತಮ್ಮ ತಂದೆಗೆ ನಿಷ್ಠೆ ಮತ್ತು ತಮ್ಮ ರಾಜ್ಯದ ಪ್ರೀತಿಯು ಅವರಿಗೆ ಮಹಾನ್ ವೀರನ ಹೆಸರನ್ನು ತಂದುಕೊಟ್ಟಿತು. ಅವರು ನಮ್ಮೆಲ್ಲರಿಗಾಗಿ ಒಂದು ಜೀವನದ ಪಾಠವನ್ನೇ ಬೋಧಿಸುತ್ತಾರೆ. ಧರ್ಮದ ಮಾರ್ಗದಲ್ಲಿ ನಡೆಯುವುದು ಸವಾಲಿನಿಂದ ಕೂಡಿರಬಹುದು, ಆದರೆ ನಿಷ್ಠೆ ಮತ್ತು ತ್ಯಾಗದ ಮೂಲಕ ಜೀವನವನ್ನು ಅರ್ಥಪೂರ್ಣವಾಗಿಸಬಹುದು.